Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. 25 ವರ್ಷಗಳಿಂದ ನಮ್ಮ ಸಂಘದ ವತಿಯಿಂದ ನಿರಂತರ ಹೋರಾಟ ನಡೆಸಿದರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಎಲ್ಲ ಸರ್ಕಾರಗಳು ಹಿಂದೇಟು ಹಾಕಿವೆ. ಆಡಳಿತಾರೂಢ ಸರ್ಕಾರ ಈಗಲಾದರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಪ್ರಥಮ ಚಿಕಿತ್ಸಕರ ಹಾಗೂ ಪರಿಣಿತರ ಸಂಘದ ತಾಲೂಕು ಅಧ್ಯಕ್ಷ ಈರಣ್ಣ ಬಡಗೇರ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪ್ರಥಮ ಚಿಕಿತ್ಸಕರ ಹಾಗೂ ಪರಿಣಿತರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಮಾತನಾಡಿದರು. ಹಳ್ಳಿಗಳಲ್ಲಿ ಬಡವರು ದೂರದ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದ ಬಳಿಕ ಸಣ್ಣ ಪುಟ್ಟ ಚಿಕಿತ್ಸೆಗಳಿಗಾಗಿ ಮತ್ತೊಮ್ಮೆ ಹೋಗಲು ಸಾಧ್ಯವಾಗದೆ ನಮ್ಮ ಬಳಿ ಬರುತ್ತಾರೆ. ಇಂಥವರಿಗೆ ಆರೈಕೆ ಮಾಡಲು ನಮಗೆ ಸರ್ಕಾರದಿಂದ ಅನುಮತಿ ಅವಶ್ಯವಿದ್ದು, ನಮ್ಮ ಸಮಸ್ಯೆಗಳನ್ನು ಅರಿತು ಸರ್ಕಾರ ಕೂಡಲೇ ರಾಜ್ಯದ ಎಲ್ಲ ಪ್ರಥಮ ಚಿಕಿತ್ಸಕರನ್ನು ತರಬೇತಿಗೆ ಒಳಪಡಿಸಿ ಪ್ರಥಮ ಚಿಕಿತ್ಸೆ ಸೇವೆ ನೀಡಲು ಮಾನ್ಯತೆ ನೀಡಬೇಕು ಎಂದರು.
ಎಲ್ಲೋ ಗಳೆ ಹೊಡಿತಿರ್ತಾನ. ಅಲ್ಲಿ ಒಂದು ಸಣ್ಣ ಒಂದು ಕೆಬ್ಬಣ ಏನಾರ ಒಂದ್ ಚೂರು ಬಡದ್ರೆ ಅವ ಎಲ್ಲಿ ಹೋಗ್ಬೇಕು ರೈತ? ಓಡಿ ಬರೋದು ಪಾಪ. ಮತ್ತೆ ನಮ್ಮಲ್ಲಿ ಹಳ್ಳಿ ಒಳಗೆ ಯಾರೂ ಇರಂಗಿಲ್ಲ. ಮತ್ತೆ ಬರೋಕು ನಾವು ಅದಕ್ಕೆ ನಾವು ಏನ್ ಟ್ರೀಟ್ಮೆಂಟ್ ಇರ್ತದ ಬಹಳ, ನಾವು ಏನ್ ಕೊಡ್ತೀವಿ ದೊಡ್ಡದೇನೋ, ಅದಕ್ಕೆ ಏನೋ ದೊಡ್ಡ ಟ್ರೀಟ್ಮೆಂಟ್ ಕೊಡಲ್ಲ ನಾವು. ಬರ್ತಾರೆ, ಒಂದು ಫಸ್ಟ್ ಏಡ್, ಒಂದು ಮಲಮ್ ಹಚ್ಚಿ ಒಂದು ಪಟ್ಟಿ ಕಟ್ಟಿ ಕಳಿಸ್ತೀವಿ. ಅದು ಬಹಳ ನೋವಾದಂದ್ರೆ ನಾವು ಗಳಿಗೆ ಕೊಡೋದು. ಅದಕ್ಕಿಂತ ಹೆಚ್ಚಿಗೆ ಇತ್ತು, ಸ್ಟಿಚ್ ಇತ್ತು, ಸ್ಟಿಚ್ ಹಾಕುವಂತ ವ್ಯವಸ್ಥೆ ಇತ್ತು. ಈಗ ಸರ್ಕಾರದ ದವಾಖಾನಿಗೆ ಹೋಗ್ಬತ್ ನಾವು ಹೇಳಿ ಕಳಿಸ್ತೀವಿ. ಯಾವುದೇ ಆಗಲಿ ಫಸ್ಟ್ಗೆ ಬಂದವರು ಹಳ್ಳಿಗಳ ನಮ್ ಕಡೆನೇ ಒಂದು ಎಲ್ಲೋ ತೋರ್ಸ್ಕೊಂಡ್ ಬಂದಿರ್ತಾರ, ಬಿಜಾಪುರ ಬಾಲ್ಕೋಟೆ ಅಲ್ಲೆಲ್ಲ BP check ಮಾಡಿರ್ತದ, ಮಾನಿಟರ್ ಮಾಡ್ತದ. ಅದೆಲ್ಲ ಹಳ್ಳಿಗಳು ಮಾಡೋರು ಯಾರ್ರಿ? ಅದು BP ಮುಂಜಾನೆ ನೋಡ್ತೀವಿ, ಸಂಜೆಗೆ ನೋಡ್ತೀವಿ. ಅದ್ರದ್ದು ನಾವು ಏನು ಅಪೇಕ್ಷೆ ಇಲ್ಲ ಅಂತ ನೋಡ್ತೀವಿ. ಮತ್ತೆ ಅದಕ್ಕೆ ನಾವು ಇದನ್ನ ಮಾಡಿ ಅಂತ ಅನ್ನೋದು ಇಲ್ಲೇ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಹಳ್ಳಿ ಒಳಗೆ ಇನ್ನೂ ಬಹಳ ಶ್ರಮ ಆದ್ರೆ ನಾವು ಅದಕ್ಕೆ ನೀವು ಇದನ್ನೆಲ್ಲ ಸರ್ಕಾರ ಮಟ್ಟಕ್ಕೆ ನಮ್ಗೆ ನ್ಯೂಸ್ ಮಾಡಿದ್ರ, ಸರ್ಕಾರ ಮಟ್ಟದ ನಮ್ಗೊಂದು ಏನಾರ ಒಂದು ಫಸ್ಟ್ ಏಡ್ ಅಂತ ಹೇಳಿ ಒಂದು ಪರ್ಮಿಷನ್ ಕೊಡಿಸಿದ್ರ, ಅದು ಸರ್ಕಾರ ನ್ಯೂಸ್ ಲಿಂದ ಕಾಣ್ತಿರ್ತದೆ. ವಿನಃ ನಮ್ಮ ಸ್ಟ್ರೈಕ್ ಮಾಡಿದ್ರು ಅದು ನಮಗ ಒಂದ್ಸಲ ನಮ್ಮ ಆರೋಗ್ಯ ಸಚಿವರಾದಂತ ರಮೇಶ್ ಕುಮಾರ್ ಇದನ್ನೇ ಹೇಳಿದ್ರು, ಅಲ್ಲ ಸರ್, ನೀವು ಇಷ್ಟೆಲ್ಲ ಹಳ್ಳಿ ಒಳಗ ಮಾಡಿದ್ರಿ, ಆಮೇಲೆ ನೀವೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ, ಅದು ನ್ಯೂಸ್ ಮುಖಾಂತರ ಏನ್ ನಮ್ ಗೊತ್ತೇ ಇಲ್ಲ ನಮಗ್ ಕ್ವಶನ್ ಮಾಡಿದ್ರು. ನಿಮ್ದೇನು ಮಾಡಕತ್ತೀರಿ, ಆದ್ರೆ ಸರ್ಕಾರ ಮಾಡಿದ್ರೆ ನಮ್ ಗಡಿ ಕಟ್ಟಿಲ್ಲ. ಇಷ್ಟೆಲ್ಲ ನಮಗ 20 ವರ್ಷದೊಳಗ ಸಚಿವರು ಭೇಟಿ ಆಗೋದು, ಶಾಸಕರು ಭೇಟಿ ಆಗೋದು, ಹಿಂಗೆಲ್ಲ ಮಾಡ್ಕೊತ ಬಂದೀವಿ ಸರ್ ನಾವು. ನಾವು ದೊಡ್ಡ ಮಟ್ಟದಲ್ಲಿ ಏನೂ ಪ್ರಾಕ್ಟೀಸ್ ಮಾಡಲ್ಲ. ಅದೇ ಫಸ್ಟ್ ಏಡ್ ಕೊಡೋದು ನಾವು. ಅದು ಬಿಟ್ಟು ಬೇರೆ ಸರ್ಕಾರಕ್ಕೂ ನಮ್ದು ಬೇಡಿಕೆ ಅದೇ ರೀ, ನಮಗ್ ಫಸ್ಟ್ ಏಡ್ ಅಂತ ಕೊಡ್ರಿ, ಅದು ಬಿಟ್ಟು ಬೇರೆ ಏನು ಕೊಡ್ಬೇಡ್ರಿ ಅಂತ ನಾವು ಕಂಡೀಷನ್ ಹಾಕಿ ಕೊಡ್ರಿ ಅಂತ ಹೇಳಿ. ಅದಕ್ಕೆ ಅದ್ರ ಸಂಬಂಧ ಅವರು ಸರ್ಕಾರ ಮಟ್ಟದಲ್ಲಿ ಆಂಧ್ರದಲ್ಲಿ ಬುಕ್ಲೆಟ್ ತರಿಸ್ಕೊಂಡಾರ್ರಿ, ಅದ್ರ ಬಗ್ಗೆ ಎಲ್ಲ ಕಾಪಿ ತರಿಸ್ಕೊಂಡಾರ, ಅದು ಕೊಡುವಂತ ವ್ಯವಸ್ಥೆ ಆಗಿತ್ತು. ಬಟ್ ಕೆಲವೊಂದು ಕಾರಣ ಸರ್ಕಾರನು ಅವಾಗ 3-3 ಸಿಎಂಗಳು ಚೇಂಜ್ ಆಗಿ ನಮ್ಮ ಕೆಲವೊಂದಿಷ್ಟು ಕುಂಠಿತಗೊಂಡದ. ಅದಕ್ಕೆ ಇನ್ನು ನಾವು ಹೋರಾಟ ನಾಳೆ ಚಳಿಗಾಲ ಹೊಂಟಿವಿ. ಅದಕ್ಕೆ ತಾವು ದಯವಿಟ್ಟು ಸರ್ಕಾರ ಮಟ್ಟದ ಒಂದು ನ್ಯೂಸ್ ಮಾಡಿ ನಾವು ಒಂದು ನ್ಯಾಯ ಕೊಡಿಸ್ಬೇಕಂತ ಮೇಲೆ ಕಳಕಳಿಯಿಂದ ವಿನಂತಿ ಕೇಳಿಕೊಂಡೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸಿ ಜೈ ಹಿಂದ್, ಜೈ ಕರ್ನಾಟಕ.
ಸಂಘದ ಸದಸ್ಯ ಶಿವರಾಜ್ ರಕ್ಕಸಗಿ ಮಾತನಾಡಿ, ಆಂಧ್ರದ ಪ್ರದೇಶದಲ್ಲಿ ಪ್ರಥಮ ಚಿಕಿತ್ಸಕರಿಗೆ ಸೂಕ್ತ ಸ್ಥಾನಮಾನ ನೀಡಲಾಗಿದೆ. ಆದರೆ ನಮ್ಮಲ್ಲಿ ಸಾಕಷ್ಟು ಹೋರಾಟಗಳಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸಿದಲ್ಲಿ ಗ್ರಾಮೀಣ ಜನರಲ್ಲಿ ಚಿಕ್ಕ ಪುಟ್ಟ ಗಾಯಗಳಾದಾಗ ಕೇವಲ ಪ್ರಥಮ ಚಿಕಿತ್ಸೆಗಾಗಿ ದೂರದ ಆಸ್ಪತ್ರೆಗಳಿಗೆ ಅಲೆಯುವುದು ತಪ್ಪುತ್ತದೆ ಎಂದರು.
ನಾವು ಒಂದು ಕಾರ್ಯಕ್ರಮವನ್ನು ಸಭೆಯಲ್ಲಿ ಮಾಡ್ತಾ ಇದ್ದೀವಿ. ನಾವು ಹಳ್ಳಿ ಒಳಗ ಗ್ರಾಮೀಣ ಒಂದು ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಆದ್ರೆ ಇದಕ್ಕಿಂತ ಒಂದು ಸುಮಾರು ವರ್ಷದ ಹಿಂದೆ ನಮ್ಮ ಅಧ್ಯಕ್ಷರು ಹೇಳಿದಂಗ ಬೆಂಗಳೂರು ಒಳಗ ನಾವೇನು ಹೋರಾಟವನ್ನ ಚಳವಳಿಯನ್ನ ಮಾಡಿದ್ವಿ. ಆಗ ಚಳವಳಿ ಮಾಡಿದಾಗ ನಾವು ಆಂಧ್ರದೊಳಗೆ ಏನ್ ಮಾಡಿದ್ರಪ್ಪ ಅಂದ್ರ ಒಂದು 9 ತಿಂಗಳ ಕೋರ್ಸ್ ಮಾಡಿ ಪ್ರಥಮ ಚಿಕಿತ್ಸಕರಂತ ಹೇಳಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅಲ್ಲಿ ಅವಾಗ YSR Reddy ಅವರು ಮುಖ್ಯಮಂತ್ರಿಗಳಿದ್ದಾಗ ಅದನ್ನ ಒಂದು ಆದೇಶವನ್ನು ಮಾಡಿದ್ರು. ಈಗೂ ಸಹಿತ ಅಲ್ಲಿ ಪ್ರಥಮ ಚಿಕಿತ್ಸಕರಂತ ಹೇಳಿ ಗ್ರಾಮೀಣ ಪ್ರದೇಶದೊಳಗೆ ಯಾಕಪ್ಪ ಅಂದ್ರೆ ಒಬ್ರು BMS doctor ಕರ್ನಾಟಕದಲ್ಲಿ ಸಿಗುದಿಲ್ಲ, MBBS doctor ಸಿಗುದಿಲ್ಲ, ಯಾವುದೇ ಒಂದು ಸೇವೆ ಅಲ್ಲಿ ಸಿಗುದಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಪ್ರಥಮ ಚಿಕಿತ್ಸಕರಂತ ಹೇಳಿ ಅಲ್ಲಿ ಒಂದು ಸರ್ಟಿಫಿಕೇಟ್ ನ ಕೊಟ್ಟು ಅವರು ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಒಂದು ಇದು ಮಾಡ್ಲಿಕ್ಕೆ ಅವರು ಅವಕಾಶವನ್ನು ಕೊಟ್ಟಿದ್ರು. ಅದೇ ತರನಾಗಿ ನಾವು ಸಹಿತ ಚಳವಳಿಯನ್ನ ಮಾಡಿ ನಾವು ಅವಾಗ ಒಂದು ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಇದ್ದಾಗ ಮತ್ತು UT Khader ಸಾಹೇಬರು ಅವಾಗ ಅವರು ಆರೋಗ್ಯ ಸಚಿವರಿದ್ರು. ಇವತ್ತು ವಿಧಾನ ಪರಿಷತ್ ಅವರು ಒಂದು ಸದಸ್ಯರಿದ್ದಾರೆ UT Khader ಸಾಹೇಬರು. ಸೊ ಅವಾಗ ನಾವು ಇದನ್ನೆಲ್ಲ ಮಾಡಿದಾಗ ಅವಾಗ ಒಂದು ಸರ್ ಹೇಳಿದಾಗ ನಮ್ಮ ಅಧ್ಯಕ್ಷರಿದ್ದಾಗ ಅದೊಂದು ಜಿಯೋ ಕಾಪಿ ಜಾರಿಗೆ ಆಗಿತ್ತು. ಜಾರಿಗೆ ಆದ ಒಂದು ಪ್ರಮಾಣದೊಳಗೆ ಅವಾಗ ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ. ಸಾಕಷ್ಟು ಹೋರಾಟವನ್ನು ಮಾಡಿ ನಮ್ಮ ಒಂದು ಸೇವೆ ಅಲ್ಲಿ ಒಂದು ಅವರ ಒಂದು ಮನವರಿಕೆ ಗಮನಕ್ಕೆ ತರಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ನಾವು ಮಾಡಿದ್ವಿ. ಆಗ ಅದು ನಮಗ ಏನೈತಪ್ಪ ಜಿಯೋ ಕಾಪಿ ಅವ್ರು ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಕೆಲವೊಂದು ಕಾರಣಾಂತರದಿಂದ ಅದು ಅಲ್ಲಿಗೆ ಸ್ಥಗಿತಗೊಂಡ್ರು. ಆದ್ರೆ ನಾವ್ ಏನ್ ಮಾಡ್ತಿದ್ದಪ್ಪ ಅಂದ್ರೆ ನಾವು ಯಾವುದೇ ರೀತಿಯಾದ ಒಂದು ಇಂಜೆಕ್ಷನ್ ಆಗಿರ್ಬೋದು, ಬೇರೆ ತರ ಯಾವುದೋ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ನಾವು ಪ್ರಥಮ ಫಸ್ಟ್ ಏಡ್, ಪ್ರಥಮ ಚಿಕಿತ್ಸೆ ಅಷ್ಟೇ ನಾವು ಮಾಡೋದು. ಯಾಕಪ್ಪ ಅಂದ್ರೆ ರಾತ್ರಿ ಒಬ್ಬ ಪೇಷಂಟ್ ಏನಾದ್ರು ಒಂದ್ ಸ್ವಲ್ಪ ಗಾಯ ಆಯ್ತು, ಏನಾದ್ರು ಒಂದ್ ಮಾಡ್ಕೊಂಡ್ಬಾರ್ದು ಅಂದ್ರೆ ನಾವು ಮುಂದಿನ ಒಂದು ವೈದ್ಯರ ಹತ್ರ ಕಳಿಸ್ಲಿಕ್ಕೆ ಸಹಿತ ನಾವು ಒಂದು ಸ್ವಲ್ಪ ಸಹಾಯವನ್ನು ಹಾಕಿ ಮಾಡ್ತಿರ್ತೀವಿ. ಅದಕ್ಕೆ ಈಗ ಮಾನ್ಯ ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಒಂದು ಪೇಷಂಟ್ ಒಂದು ಚಳಿ ಜ್ವರ ಅಂತ ಹೇಳಿ ಅದು 4-5 ದಿನದಿಂದ ಹಿಂದೆ ಅದಿದ್ದಾಗ ನಾವು ಅವಾಗ ಏನ್ ಮಾಡಿದ್ವಿ, ಇಲ್ಲ ಒಂದು ನಾವು 108 ಫೋನ್ ಮಾಡಿ ಈ ತರ ಇಲ್ಲ ಸರ್, ಈ ತರ ಇಲ್ಲ ಪೇಷಂಟ್ ಇದೆ, ಯಾವ ಏನ್ ಮಾಡ್ಬೇಕು ಅದಕ್ಕೆ ನೀವು ಬಂದು ಸ್ವಲ್ಪ ಸಹಾಯ ಮಾಡಿರ್ತೀವಿ. ಆಮೇಲೆ ಕೆಲವೊಂದಿಷ್ಟು ನಾವು ಏನಾದ್ರು ಒಂದ್ ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮ ಈ ತರ ಏನೋ ಹೆಚ್ಚಿಗೆ ಪ್ರಮಾಣದ ಒಂದು ವಾರಗಟ್ಟಲೆ ಬಂದು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋರಿ, ಆಮೇಲೆ ಕೆಮ್ಮು ಜಾಸ್ತಿ ಇದ್ರೆ ಸ್ವಲ್ಪ ಸ್ಫೋಟಮನ್ನು ನೀವು ಅಲ್ಲಿ ಸರ್ಕಾರ ದವಾಖಾನೆಗೆ ಹೋಗಿ ಕೊಡ್ರಿ, ಅವಾಗ ಅವ್ರು ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಒಂದು ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಈ ತರನಾದಂತ ಒಂದು ಸಂಘದವಂತ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದೀವಿ. ಅದಕ್ಕೆ ಇದು ಸರ್ಕಾರ ಮಟ್ಟಕ್ಕೆ ಇನ್ನೊಂದ್ ಸ್ವಲ್ಪ ಇದು ಮುಟ್ಬೇಕಂತಕ್ಕಂತಹದನ್ನ ವಿಷಯವನ್ನು ಹೇಳಿ ಈಗ ಒಂದು ಮಾತು.
ಈ ವೇಳೆ ಸಂಘದ ಸದಸ್ಯರಾದ ಅಪ್ಪುಗೌಡ ಜಯಗೊಂಡ್, ಬಸವರಾಜ್ ಬಿರಾದಾರ್, ಮಲ್ಲಿಕಾರ್ಜುನ್ ತಾರ್ನಾಳ್, ಮಹಾಂತೇಶ್ ಬಡಗೇರ್, ಮುತ್ತು ಹುಣಶಾಳ್, ಪ್ರಭು ಹಿರೇಮಠ, ರಾಮು ಬಡಗೇರ್, ಗಂಗಾಧರ್ ಬಡಗೇರ್, ಈರಣ್ಣ ಪತ್ತಾರ್, ಸಿಕೆ ಕಲಕೇರಿ, ಮಹಾದೇವ್ ಬಿರಾದಾರ್, ಮಹಾಂತೇಶ್ ಕೋಳೂರ್, ಆರ್ವಿ ಪಾಟೀಲ್, ಹನುಮಂತ ಗುರಿಕಾರ್, ಬಸವರಾಜ್ ಅಂಬೇಗೇರ್, ಶಿವಾನಂದ ಕವಡಿಮಟ್ಟಿ, ಶೇಖರ್ ತುಳಸಿಗೇರಿ, ಗುರಯ್ಯ ನಾಯ್ಕೋಡಿ ಇದ್ದರು. ವರದಿ ನಾಗೇಂದ್ರ ಶಿವಶಿಂಪಿ, Chakravarti news, Muddebihal. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.